ದೇಶ ಸೇವೆಯನ್ನ ನಿರಂತರವಾಗಿ ಪೂರೈಸ್ತಾ ನೂರು ವರ್ಷಗಳನ್ನು ಪೂರೈಸಿದೆ. ಇದರ ಶತಮಾನೋತ್ಸವ ಇಡೀ ದೇಶಾದ್ಯಂತ ನಡೀತಾ ಇದೆ. ದೇಶಕ್ಕಾಗಿ ಹುತಾತ್ಮರಾದವರು, ಸಂವಿಧಾನಕ್ಕಾಗಿ ಹುತಾತ್ಮರಾದವರು. ಜಮ್ಮು ಕಾಶ್ಮೀರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಜಾರಿಯಲ್ಲಿ ಇರಲಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಕಾಶ್ಮೀರದಲ್ಲಿಯೂ ಕೂಡ ಜಾರಿಗೆ ಬರಬೇಕು ಅಂತ ಹೇಳಿ ಕಾಶ್ಮೀರಕ್ಕೆ ಹೋಗಿ ತ್ರಿವರ್ಣ ಧ್ವಜವನ್ನು ಹಾರಿಸುವಾಗ ಹುತಾತ್ಮರಾದಂತಹ ಶ್ಯಾಮಪ್ರಸಾದ್ ಮುಖರ್ಜಿ ಅವರು. ಇಂತಹ ನೂರಾರು ಉದಾಹರಣೆಗಳು ಇದ್ದಾವೆ. ಅಂತಹ ಸಂಘದ ಶತಮಾನೋತ್ಸವ ಇಡೀ ದೇಶದಲ್ಲಿ ಶ್ರದ್ಧೆಯಿಂದ ನಡೀತಾ ಇದೆ. ಸಂಘದಲ್ಲಿ ವಂಶ ಪಾರಂಪರ್ಯ ಇಲ್ಲ, ಸಂಘದಲ್ಲಿ ಜಾತೀಯತೆ ಇಲ್ಲ, ಸಂಘದಲ್ಲಿ ಸ್ವಾರ್ಥ ಇಲ್ಲ. ಇದನ್ನ ತಿಳಿದುಕೊಳ್ಳಲಾರದ ಪ್ರಿಯಾಂಕ್ ಖರ್ಗೆ ಅವರು ಅತ್ಯಂತ ಅಪ್ರಬುದ್ಧ ಹೇಳಿಕೆಯನ್ನ, ಒಂದು ಪತ್ರವನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಬರೆದಿದ್ದಾರೆ. ಅವರು ವೈಯಕ್ತಿಕವಾಗಿ ಏನು ಬೇಕಾದರೂ ಹೇಳಿಕೊಳ್ಳಬಹುದು, ಆದರೆ ಒಬ್ಬ ಸಚಿವರಾಗಿ ಅವರು ಈ ರೀತಿಯ ಅಪ್ರಬುದ್ಧ, ಜ್ಞಾನ ಇಲ್ಲದ ಪತ್ರವನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಗೆ ಬರೆದ್ರು ಅನ್ನುವಂಥದ್ದಷ್ಟೇ ನನ್ನ ಪ್ರಶ್ನೆ. ಒಬ್ಬ ವ್ಯಕ್ತಿ ಯಾರನ್ನಾದರೂ ಟೀಕಿಸಬೇಕು ಅಥವಾ ದ್ವೇಷಿಸಬೇಕು ಅಂದ್ರೆ ಎರಡು ಕಾರಣಗಳು ಇರ್ತವೆ. ಒಂದು ಸೈದ್ಧಾಂತಿಕ ಭಿನ್ನಾಭಿಪ್ರಾಯ, ಇನ್ನೊಂದು ಅರಿವಿನ ಕೊರತೆ ಇರುವಂಥದ್ದು, ಜ್ಞಾನದ ಕೊರತೆ ಇರುವಂಥದ್ದು. ಬಹುತೇಕ ಪ್ರಿಯಾಂಕ್ ಖರ್ಗೆಯವರು ಅರಿವಿನ ಕೊರತೆಯಿಂದ, ತಮ್ಮ ಅಜ್ಞಾನದಿಂದ ಇಂತಹ ಪದಗಳನ್ನು ಬಳಸಿದ್ದಾರೆ. ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳು ಇದ್ರೆ ಈ ರೀತಿಯ ನೀಚ ಮಟ್ಟದ ಅಕ್ಷರಗಳನ್ನ ಅವರು ಬಳಸ್ತಿರ್ಲಿಲ್ಲ ಅಂತ ಹೇಳಿ ನನಗನ್ಸತ್ತೆ.
ಒಬ್ಬ ಸಚಿವರಾಗಿ ಮುಖ್ಯಮಂತ್ರಿಗೆ ಬರೆಯುವ ಪತ್ರದಲ್ಲಿ ಸಂವಿಧಾನದ ಬಗ್ಗೆ ಹೇಳ್ತಾ ಸ್ವತಃ ಸಚಿವರೇ ಆರ್ಟಿಕಲ್ ಹತ್ತೊಂಬತ್ತನ್ನ ಉಲ್ಲಂಘನೆ ಮಾಡಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರಿಗೆ ನಾನು ಒತ್ತಾಯ ಮಾಡಿ ಹೇಳ್ತೇನೆ, ಆರ್ಟಿಕಲ್ ಹತ್ತೊಂಬತ್ತನ್ನ ಇನ್ನೊಂದು ಸಾರಿ ಓದಿ ಸಚಿವರಾಗಿ ಸಂವಿಧಾನ ಆರ್ಟಿಕಲ್ ಹತ್ತೊಂಬತ್ತರಲ್ಲಿ ಕೊಟ್ಟಿರುವಂತಹ ಹಕ್ಕುಗಳು ಅವು ನಮ್ಮ ಮೂಲಭೂತ ಹಕ್ಕುಗಳು, ಅವುಗಳನ್ನು ಉಲ್ಲಂಘನೆ ಮಾಡುವಂತಹ ಅಂಶವನ್ನ ನೀವು ಹೇಗೆ ಬರೀತೀರಿ? ಆರ್ಟಿಕಲ್ ಹತ್ತೊಂಬತ್ತು ಏನ್ ಹೇಳುತ್ತೆ? ಒಬ್ಬ ವ್ಯಕ್ತಿ ಸ್ವತಂತ್ರವಾಗಿ ಮಾತನಾಡಬಹುದು, ಅಖಂಡತೆಯ ಬಗ್ಗೆ, ಏಕತೆಯ ಬಗ್ಗೆ ಅವರ ತಂದೆಯವರ ವಾರಸುದಾರರಾಗಿ ಐವತ್ತು ವರ್ಷ ಆಳ್ವಿಕೆಯನ್ನ ಮಾಡಿದ ವ್ಯಕ್ತಿಯ ಮಗನಾಗಿ ಹಸಿವಿನ ಅನುಭವ ಇಲ್ಲದೆ ಬದುಕಿಗಾಗಿ ಹಸಿವನ್ನ ನೀಗಿಸಿಕೊಳ್ಳೋದಕ್ಕಾಗಿ ಬೆವರನ್ನ ಸುರಿಸುವ ಅನುಭವ ಇಲ್ಲದ ಪ್ರಿಯಾಂಕ ಖರ್ಗೆ ಹೇಗೆ ಮಾತನಾಡಬಹುದು? ಆರ್ಟಿಕಲ್ ಹತ್ತೊಂಬತ್ತು ಮುಕ್ತವಾಗಿ ಮಾತನಾಡುವ ಸ್ವಾತಂತ್ರ್ಯವನ್ನ ಕೊಡತ್ತೆ. ದೇಶದ ಏಕತೆ ಸಮಗ್ರತೆ ಬಗ್ಗೆ ಪ್ರಿಯಾಂಕ್ ಖರ್ಗೆಯಿಂದ ನಾವು ಕೇಳಬೇಕಾಗಿಲ್ಲ. ಎರಡನೇದು, ಆರ್ಟಿಕಲ್ ಹತ್ತೊಂಬತ್ತು ಸಂಘವನ್ನ ಕಟ್ಟಿಕೊಳ್ಳುವ ಸ್ವಾತಂತ್ರ್ಯವನ್ನ ಕೊಡತ್ತೆ. ಆರ್ಟಿಕಲ್ ಹತ್ತೊಂಬತ್ತು ಮುಕ್ತವಾಗಿ ಸಭೆ ಸೇರುವ ಸ್ವಾತಂತ್ರ್ಯವನ್ನ ಕೊಡತ್ತೆ. ಇವುಗಳು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮಾಡಬಾರದು ಅಂತ ಹೇಳಿದ್ರೆ ಸಂವಿಧಾನಕ್ಕೆ ವಿರುದ್ಧವಾಗಿ ಒಬ್ಬ ಸಚಿವ ಮುಖ್ಯಮಂತ್ರಿಗೆ ಬರದ ಹಾಗೆ. ಹಾಗಾಗಿ ನಾನು ಸಂವಿಧಾನ ವಿರೋಧಿ ಪತ್ರವನ್ನ ಅಂಶವನ್ನ ಉಲ್ಲೇಖಿಸಿ ಬರೆದಿರೋದಕ್ಕಾಗಿ ಪ್ರಿಯಾಂಕ್ ಖರ್ಗೆ ಅವರನ್ನ ತಕ್ಷಣ ಸಂಪುಟದಿಂದ ವಜಾಗೊಳಿಸಬೇಕು ಅಂತ ಹೇಳಿ ನಾನು ಒತ್ತಾಯವನ್ನ ಮಾಡ್ತೇನೆ. ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಯಾವ ರೀತಿಯ ಉಲ್ಲಂಘನೆ ಆಗಿದೆ ಅನ್ನೋದನ್ನ ಸಾಬೀತುಪಡಿಸಬೇಕು. ಈ ಪತ್ರದಲ್ಲಿ ಬರೆದಿದ್ದಾರಲ್ಲ, ದೇಶದ ಏಕತೆಗೆ ವಿರುದ್ಧವಾಗಿ, ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿ ನಕಾರಾತ್ಮಕ ಆಲೋಚನೆಗಳನ್ನು ತುಂಬಲಾಗುತ್ತಿದೆ. ಯಾವ ನಕಾರಾತ್ಮಕ ಆಲೋಚನೆಯನ್ನ ತುಂಬಲಾಗಿದೆ?
ಅದನ್ನ ಪ್ರಿಯಾಂಕ್ ಖರ್ಗೆ ಸಾಬೀತು ಮಾಡಬೇಕು. ಇಲ್ಲದೇ ಇದ್ದಲ್ಲಿ ತಕ್ಷಣದಿಂದ ಅವರನ್ನ ಸಚಿವ ಸಂಪುಟದಿಂದ ವಜಾಗೊಳಿಸಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳನ್ನ ನಾನು ಒತ್ತಾಯ ಮಾಡ್ತೇನೆ. ದೇಶ ಸೇವೆಯನ್ನ ನಿರಂತರವಾಗಿ ಪೂರೈಸ್ತಾ ನೂರು ವರ್ಷಗಳನ್ನ ಪೂರೈಸಿದೆ. ಇದರ ಶತಮಾನೋತ್ಸವ ಇಡೀ ದೇಶಾದ್ಯಂತ ನಡೀತಾ ಇದೆ. ದೇಶಕ್ಕಾಗಿ ಹುತಾತ್ಮರಾದವರು, ಸಂವಿಧಾನಕ್ಕಾಗಿ ಹುತಾತ್ಮರಾದವರು. ಜಮ್ಮು ಕಾಶ್ಮೀರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಜಾರಿಯಲ್ಲಿ ಇರಲಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಕಾಶ್ಮೀರದಲ್ಲಿಯೂ ಕೂಡ ಜಾರಿಗೆ ಬರಬೇಕು ಅಂತ ಹೇಳಿ ಕಾಶ್ಮೀರಕ್ಕೆ ಹೋಗಿ ತ್ರಿವರ್ಣ ಧ್ವಜವನ್ನು ಹಾರಿಸುವಾಗ ಹುತಾತ್ಮರಾದಂತಹ ಶ್ಯಾಮಪ್ರಸಾದ್ ಮುಖರ್ಜಿ ಅವರು. ಇಂತಹ ನೂರಾರು ಉದಾಹರಣೆಗಳು ಇದ್ದಾವೆ. ಅಂತಹ ಸಂಘದ ಶತಮಾನೋತ್ಸವ ಇಡೀ ದೇಶದಲ್ಲಿ ಶ್ರದ್ಧೆಯಿಂದ ನಡೀತಾ ಇದೆ. ಸಂಘದಲ್ಲಿ ವಂಶ ಪಾರಂಪರ್ಯ ಇಲ್ಲ, ಸಂಘದಲ್ಲಿ ಜಾತೀಯತೆ ಇಲ್ಲ, ಸಂಘದಲ್ಲಿ ಸ್ವಾರ್ಥ ಇಲ್ಲ. ಇದನ್ನ ತಿಳಿದುಕೊಳ್ಳಲಾರದ ಪ್ರಿಯಾಂಕ್ ಖರ್ಗೆ ಅವರು ಅತ್ಯಂತ ಅಪ್ರಬುದ್ಧ ಹೇಳಿಕೆಯನ್ನ, ಒಂದು ಪತ್ರವನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಬರೆದಿದ್ದಾರೆ. ಅವರು ವೈಯಕ್ತಿಕವಾಗಿ ಏನು ಬೇಕಾದರೂ ಹೇಳಿಕೊಳ್ಳಬಹುದು, ಆದರೆ ಒಬ್ಬ ಸಚಿವರಾಗಿ ಅವರು ಈ ರೀತಿಯ ಅಪ್ರಬುದ್ಧ, ಜ್ಞಾನ ಇಲ್ಲದ ಪತ್ರವನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಗೆ ಬರೆದ್ರು ಅನ್ನುವಂಥದ್ದಷ್ಟೇ ನನ್ನ ಪ್ರಶ್ನೆ. ಒಬ್ಬ ವ್ಯಕ್ತಿ ಯಾರನ್ನಾದರೂ ಟೀಕಿಸಬೇಕು ಅಥವಾ ದ್ವೇಷಿಸಬೇಕು ಅಂದ್ರೆ ಎರಡು ಕಾರಣಗಳು ಇರ್ತವೆ. ಒಂದು ಸೈದ್ಧಾಂತಿಕ ಭಿನ್ನಾಭಿಪ್ರಾಯ, ಇನ್ನೊಂದು ಅರಿವಿನ ಕೊರತೆ ಇರುವಂಥದ್ದು, ಜ್ಞಾನದ ಕೊರತೆ ಇರುವಂಥದ್ದು. ಬಹುತೇಕ ಪ್ರಿಯಾಂಕ್ ಖರ್ಗೆಯವರು ಅರಿವಿನ ಕೊರತೆಯಿಂದ, ತಮ್ಮ ಅಜ್ಞಾನದಿಂದ ಇಂತಹ ಪದಗಳನ್ನು ಬಳಸಿದ್ದಾರೆ. ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳು ಇದ್ರೆ ಈ ರೀತಿಯ ನೀಚ ಮಟ್ಟದ ಅಕ್ಷರಗಳನ್ನ ಅವರು ಬಳಸ್ತಿರ್ಲಿಲ್ಲ ಅಂತ ಹೇಳಿ ನನಗನ್ಸತ್ತೆ. ಒಬ್ಬ ಸಚಿವರಾಗಿ ಮುಖ್ಯಮಂತ್ರಿಗೆ ಬರೆಯುವ ಪತ್ರದಲ್ಲಿ ಸಂವಿಧಾನದ ಬಗ್ಗೆ ಹೇಳ್ತಾ ಸ್ವತಃ ಸಚಿವರೇ ಆರ್ಟಿಕಲ್ ಹತ್ತೊಂಬತ್ತನ್ನ ಉಲ್ಲಂಘನೆ ಮಾಡಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರಿಗೆ ನಾನು ಒತ್ತಾಯ ಮಾಡಿ ಹೇಳ್ತಾನೆ, ಆರ್ಟಿಕಲ್ ಹತ್ತೊಂಬತ್ತನ್ನ ಇನ್ನೊಂದು ಸಾರಿ ಓದಿ ಸಚಿವರಾಗಿ ಸಂವಿಧಾನ ಆರ್ಟಿಕಲ್ ಹತ್ತೊಂಬತ್ತರಲ್ಲಿ ಕೊಟ್ಟಿರುವಂತಹ ಹಕ್ಕುಗಳು ಅವು ನಮ್ಮ ಮೂಲಭೂತ ಹಕ್ಕುಗಳು, ಅವುಗಳನ್ನು ಉಲ್ಲಂಘನೆ ಮಾಡುವಂತಹ ಅಂಶವನ್ನ ನೀವು ಹೇಗೆ ಬರೀತೀರಿ? ಆರ್ಟಿಕಲ್ ಹತ್ತೊಂಬತ್ತು ಏನ್ ಹೇಳುತ್ತೆ? ಒಬ್ಬ ವ್ಯಕ್ತಿ ಸ್ವತಂತ್ರವಾಗಿ ಮಾತನಾಡಬಹುದು, ಅಖಂಡತೆಯ ಬಗ್ಗೆ, ಏಕತೆಯ ಬಗ್ಗೆ ಅವರ ತಂದೆಯವರ ವಾರಸುದಾರರಾಗಿ ಐವತ್ತು ವರ್ಷ ಆಳ್ವಿಕೆಯನ್ನ ಮಾಡಿದ ವ್ಯಕ್ತಿಯ ಮಗನಾಗಿ ಹಸಿವಿನ ಅನುಭವ ಇಲ್ಲದೆ ಬದುಕಿಗಾಗಿ ಹಸಿವನ್ನ ನೀಗಿಸಿಕೊಳ್ಳೋದಕ್ಕಾಗಿ ಬೆವರನ್ನ ಸುರಿಸುವ ಅನುಭವ ಇಲ್ಲದ ಪ್ರಿಯಾಂಕ ಖರ್ಗೆ ಹೇಗೆ ಮಾತನಾಡಬಹುದು? ಆರ್ಟಿಕಲ್ ಹತ್ತೊಂಬತ್ತು ಮುಕ್ತವಾಗಿ ಮಾತನಾಡುವ ಸ್ವಾತಂತ್ರ್ಯವನ್ನ ಕೊಡತ್ತೆ. ದೇಶದ ಏಕತೆ ಸಮಗ್ರತೆ ಬಗ್ಗೆ ಪ್ರಿಯಾಂಕ್ ಖರ್ಗೆಯಿಂದ ನಾವು ಕೇಳಬೇಕಾಗಿಲ್ಲ. ಎರಡನೇದು, ಆರ್ಟಿಕಲ್ ಹತ್ತೊಂಬತ್ತು ಸಂಘವನ್ನ ಕಟ್ಟಿಕೊಳ್ಳುವ ಸ್ವಾತಂತ್ರ್ಯವನ್ನ ಕೊಡತ್ತೆ. ಆರ್ಟಿಕಲ್ ಹತ್ತೊಂಬತ್ತು ಮುಕ್ತವಾಗಿ ಸಭೆ ಸೇರುವ ಸ್ವಾತಂತ್ರ್ಯವನ್ನ ಕೊಡತ್ತೆ. ಇವುಗಳು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮಾಡಬಾರದು ಅಂತ ಹೇಳಿದ್ರೆ ಸಂವಿಧಾನಕ್ಕೆ ವಿರುದ್ಧವಾಗಿ ಒಬ್ಬ ಸಚಿವ ಮುಖ್ಯಮಂತ್ರಿಗೆ ಬರದ ಹಾಗೆ. ಹಾಗಾಗಿ ನಾನು ಸಂವಿಧಾನ ವಿರೋಧಿ ಪತ್ರವನ್ನ ಅಂಶವನ್ನ ಉಲ್ಲೇಖಿಸಿ ಬರೆದಿರೋದಕ್ಕಾಗಿ ಪ್ರಿಯಾಂಕ್ ಖರ್ಗೆ ಅವರನ್ನ ತಕ್ಷಣ ಸಂಪುಟದಿಂದ ವಜಾಗೊಳಿಸಬೇಕು ಅಂತ ಹೇಳಿ ನಾನು ಒತ್ತಾಯವನ್ನ ಮಾಡ್ತೇನೆ. ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಯಾವ ರೀತಿಯ ಉಲ್ಲಂಘನೆ ಆಗಿದೆ ಅನ್ನೋದನ್ನ ಸಾಬೀತುಪಡಿಸಬೇಕು. ಈ ಪತ್ರದಲ್ಲಿ ಬರೆದಿದ್ದಾರಲ್ಲ, ದೇಶದ ಏಕತೆಗೆ ವಿರುದ್ಧವಾಗಿ, ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿ ನಕಾರಾತ್ಮಕ ಆಲೋಚನೆಗಳನ್ನು ತುಂಬಲಾಗುತ್ತಿದೆ. ಯಾವ ನಕಾರಾತ್ಮಕ ಆಲೋಚನೆಯನ್ನ ತುಂಬಲಾಗಿದೆ ಅದನ್ನ ಪ್ರಿಯಾಂಕ್ ಖರ್ಗೆ ಸಾಬೀತು ಮಾಡಬೇಕು. ಇಲ್ಲದೇ ಇದ್ದಲ್ಲಿ ತಕ್ಷಣದಿಂದ ಅವರನ್ನ ಸಚಿವ ಸಂಪುಟದಿಂದ ವಜಾಗೊಳಿಸಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳನ್ನ ನಾನು.